ಶಿರಹಟ್ಟಿ ಪಟ್ಟಣ ಪಂಚಾಯತ್ ಸದಸ್ಯ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಮಂಜುನಾಥ್ ಘಂಟಿ ಅವರ ಹುಟ್ಟುಹಬ್ಬವನ್ನು ಮಂಜುನಾಥ್ ಘಂಟಿ ಅಭಿಮಾನಿ ಬಳಗದಿಂದ ಶಿರಹಟ್ಟಿ ಪಟ್ಟಣದ ಹೊರವಲಯದ ಕಡಕೋಲ ರಸ್ತೆಯಲ್ಲಿನ ಸ್ಮಶಾನದಲ್ಲಿ ನೂರಾರು ಮುಖಂಡರ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಸುಜಾತ ದೊಡ್ಮನಿ, ಹುಮಾಯೂನ ಮಾಗಡಿ, ಫಕೀರೇಶ ಮ್ಯಾಟಣ್ಣನವರ್, ನೀಲಪ್ಪ ಪಡಗೇರಿ, ಮುತ್ತು ಭಾವಿಮನಿ, ಕರಿಯಪ್ಪ ಕುಳಗೇರಿ, ಬಸವರಾಜ ಸಂಶಿ, ಮಹೇಶ ಹಾರೋಗೇರಿ, ಪರಮೇಶ ಪರಬ, ಇಶಾಕ್ ಮಹದ್, ಇಶಾಕ್ ಆದ್ರಳ್ಳಿ, ಬೊಂಬಾಟ ಬಸಣ್ಣ, ಹೊನ್ನಪ್ಪ ಪೋಟಿ, ಆನಂದ ಮಾಳಿಕೊಪ್ಪ, ತಿಪ್ಪಣ್ಣ ಸಂಶಿ, ಮೈಲಾರಪ್ಪ ಹಾದಿಮನಿ, ಯಲ್ಲಪ್ಪ ಸೂರಣಗಿ, ಮಂಜುನಾಥ ಹಮ್ಮಗಿ, ಫಕೀರೇಶ ನಡುವಿನಕೇರಿ, ದೇವಪ್ಪ ಬಟ್ಟೂರ, ರಾಜು ಮಡಿವಾಳ ಸೇರಿದಂತೆ ಇನ್ನೂ ಅನೇಕರು ಹಾಜರಿದ್ದರು. ಬಸವರಾಜ ನವಲಗುಂದ, NKS TV4, Shirahatti.
ಎರಡು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಾನು ವಿನಂತಿ ಮಾಡ್ಕೊಂತೀನಿ. ಈ ಕಾರ್ಯಕ್ರಮ ಅಧ್ಯಕ್ಷರು ಮಾತಾಡಿದ ನಂತರ ನಮ್ಮ ಸ್ನೇಹಿತರೆಲ್ಲರೂ ಏನ ಸನ್ಮಾನ ಮಾಡಕ್ ಬಂದಿರಲ್ಲ, ಅದನ್ನ ಒಬ್ಬೊಬ್ಬರ ಒಂದೊಂದು ಟೀಮ್ ಆಗಿ ಬಂದಿರಲ್ಲ, ಆ ಟೀಮ್ ಆಗಿ ಬಂದ್ ಮಾಡ್ರಿ. ಪ್ರತಿಯೊಬ್ಬರಿಗೂ ತೊಂದರೆ ಆಗೋದಿಲ್ಲ. ದಯವಿಟ್ಟು ಹಂಗ ಮಾಡ್ರಿ. ಅವ್ರು ಯಾರೋ ಬಂದ್ರ ಅಂದ್ಕೊಳ್ಳಿ ನೀವು ಎದ್ದು ಬರ್ಬೇಡ್ರಿ, ಒಬ್ಬೊಬ್ರ ಬಂದು ನಿಮ್ ಟೀಮ್ ಬಂದ್ ಮಾಡ್ರಿ. ಇನ್ನೊಂದು, ಇಲ್ಲೇ ವೇದಿಕೆ ಮುಂದನ ಈಗ ಏನ್ ಇಲ್ಲೇ ಈ ಟೇಬಲ್, ಅಲ್ಲಿ ಇರೋ ಟೇಬಲ್ ಎಲ್ಲ ಇಲ್ಲೇ ಹಾಕಿ ಒಂದ್ ಸೈಡ್ ಹಾಕಿ ಎಲ್ರನ್ನೂ ಕುಳಿತ ಊಟ ಮಾಡಿಸ್ತೀವಿ. ಅದಕ್ಕ ಮೊದ್ಲೇದಾಗಿ ನನ್ನ ಪರಸದಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಸ್ನೇಹಿತರಲ್ಲಿ ಊಟ ಮಾಡ್ತಾರ. ಅವ್ರಿಗೆ ನಮ್ಮ ಊರನ್ನ ಎಲ್ಲರೂ ನಮ್ಮ ಗೆಳೆಯರೆಲ್ಲ ಸೇರಿ ಅವ್ರಿಗೆ ಊಟ ಮಾಡಿ, ಅವರೆಲ್ಲರ ಊಟ ಆದ ನಂತರ ಆಮೇಲೆ ನಾವೆಲ್ಲರೂ ಊಟ ಮಾಡುವಂತ ಕೆಲಸನ ನಮ್ಮ ಗೆಳೆಯರೆಲ್ಲರೂ ಮಾಡ್ಬೇಕಂತ ಹೇಳ್ತೀನಿ ನಾನು. ಊಟ ಸಾಕಷ್ಟು ಐತಿ, ಯಾರು ನಮಗ ಪ್ರಕೃತಿ ನಮ್ಮ ಪರವಾಗಿ ಐತಿ. ನಿನ್ನೆ ಮೊನ್ನೆ ಮಳೆ ವಾತಾವರಣ ನೋಡಿದ್ರೆ ನಮ್ಗೆಲ್ಲೋ ಒಂದ್ ಕಡೆ ನಾವು ಅನ್ಕೊಂಡದ್ದು ನಡಿಲಿಕ್ಕಿಲ್ಲ ಅನ್ಕೊಂಡಿದ್ವಿ. ಆದ್ರ ನಾವು ಮಾಡೋ ಕೆಲಸ ಒಳ್ಳೇದಿತ್ತಂದ್ರ, ಎಲ್ಲರ ಮನಸ್ಸು ಒಳ್ಳೇದಾಗಿತ್ತಂದ್ರ ನಿಸರ್ಗ ಕೂಡ ನಮ್ಗೆ ಸಪೋರ್ಟ್ ಮಾಡುತ್ತೆ ಅನ್ನೋದಕ್ಕೆ ಬಂದಿರತಕ್ಕಂಥ ಮಳೆ ಕೂಡ ಒಂದ್ 2-3 ತಾಸ ಅವ್ರನ್ನ ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗೈತಿ. ಬೆಳಗಿನ ಜಾವ ಬಂದ್ರು ಬರ್ಬೋದು ನಮ್ಗದು, ಬರ್ಲಿ ಮಳೆ ನಮ್ಗೆ. ಈಗ ಮಾನವ ಬಂಧುತ್ವ ವೇದಿಕೆಯಿಂದ ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನನ್ನ ಗೆಳೆಯರೆಲ್ಲರೂ ಸೇರಿ ಮಾಡ್ಬೇಕಂತ ಹೇಳಿ ಮಾತಾಡ್ಕೊಂಡ್ವಿ. ಒಂದ್ 4 ದಿವಸದಿಂದ ನಮ್ಮ ಹುಡುಗಿ ಮಂಜುನಾಥ್ ಜೊತೆ ಮಾತಾಡಿದೆ. ಏನ್ ನಿಮ್ ಹುಟ್ಟಿದ ಸಮೀಪ ಅಂತಲ್ರಿ ಅಂದ. ಹೌದು ಅಂದೆ. ಏನ್ ಮಾಡೋದು ಅಂದ. 2022ನೇ ಇಸ್ವಿ ಒಳಗ ಇದೇ ಜಾಗದಲ್ಲೇ ಮಾಡಿದ್ವಿ. ಕಳೆದ ವರ್ಷ 2023 ಸಂದರ್ಭದಾಗ ಎಲ್ಲ ಕಡೆ ನಾವು ಮೊನ್ನೆ ನಮ್ಮ ಕಾರ್ಯಕ್ರಮಕ್ಕೆ ಭಾವನಾ ಬಂದಿದ್ರಲ್ಲ ಚಿತ್ರನಟಿ, ಅವ್ರ ಮನೆಯಲ್ಲಿದ್ವಿ. ಈ ದಿನ ಅವ್ರ ಮನೆಯಲ್ಲೇ ಇದ್ವಿ ನಾವು. ಅವರೇ ನಮ್ಗೊಂದು ನಟರಾಜನ್ ಗಿಫ್ಟ್ ಕೊಟ್ಟು ಅವತ್ತಿನ ದಿನ ನಾವು ಹುಟ್ಟದ ಹಬ್ಬ ಆಚರಣೆ ಮಾಡ್ಕೊಂಡಿರ್ಲಿಲ್ಲ. ನಂತರ ಈ ಸಲ ಏನ್ ಮಾಡ್ಬೇಕು ಅಂತಂದಾಗ, ಅಲ್ಲಾದ್ರೆ ನಾ ಮಾಡ್ಕೊಂತೀನಿ, ಇಲ್ಲ ಬೇರೆ ಕಡೆ ಆದ್ರೆ ನಾವು ಅಲ್ಲೇ ಅಂತ ಇದೆ. ಇಲ್ಲ ನಿಮ್ಮ ಇಷ್ಟದ ಪ್ರಕಾರ ಮಾಡೋದಂತ ಹೇಳಿ ನಮ್ಮೆಲ್ಲ ಗೆಳೆಯರು ಸೇರಿ ಇಲ್ಲೇ ತೀರ್ಮಾನ ತಗೊಂಡ್ರು, ಇಲ್ಲೇ ಮಾಡೋದಂತ ಹೇಳಿ. ನಾ ಭಾಳ ಜನ ಕರೆದಿರ್ಲಿಲ್ಲ, ಈಗಲೂ ನಾ ಭಾಳ ಜನ ಕರೆದಿಲ್ಲ, ಅವರೇ ಅವರೇ ಕರ್ಕೊಂಡ್ರ. ಅದಕ್ಕೂ ಕಾರಣ ನನ್ನನ್ನ ವೈಭವೀಕರಣ ಮಾಡ್ಕೊಳ್ಳೋದಾಗ್ಲಿ ಅಥವಾ ಇದನ್ನ ರಾಜಕೀಯವಾಗಿ ದುರುಪಯೋಗ ತಗೋಬೇಕನ್ನೋದಾಗ್ಲಿ ಉದ್ದೇಶ ನಂದಲ್ಲ.